Hi friends, welcome back to Harshitha vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಗುರು ಪೂರ್ಣಿಮೆ ಆಗಿರೋದ್ರಿಂದ ಬೇಗ ಎದ್ದು ದೀಪ ಹಚ್ಚೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ನಾನು ಎದ್ದಾಗ 5:45 ಆಗಿತ್ತು. ಬೆಳಿಗ್ಗೆನೇ ಬೇಗ ಎದ್ದೆ. ಸಿಂಪಲಾಗಿ ಪೂಜೆ ಮಾಡೋಣ ಅಂತ ಹೇಳಿ ಬೇಗ ರಂಗೋಲಿ ಎಲ್ಲ ಹಾಕಿ, ನೆಲ ಎಲ್ಲ ಒರೆಸಿ, ರೆಡಿಯಾಗಿ 7 ಗಂಟೆ ಅಷ್ಟರಲ್ಲಿ ದೀಪ ಹಚ್ಚೋಕ್ಕೆ ಎಲ್ಲನೂ ರೆಡಿ ಮಾಡಿಕೊಂಡೆ. ಹೂವು ಎಲ್ಲ ತೊಗೊಬಂದು ಎಲ್ಲ ರೆಡಿ ಮಾಡಿಕೊಂಡು, ದೀಪ ಹಚ್ಚೋಕ್ಕೆ ರೆಡಿ ಮಾಡಿಕೊಂಡು, ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ ನಾಷ್ಟದ ಟೈಮ್ ಆಗಿತ್ತು. ನಾಷ್ಟಕ್ಕೆ ರಾಗಿ ರೊಟ್ಟಿ ಚಟ್ನಿ ಮಾಡಿ ತಿಂದು, ಅಷ್ಟರಲ್ಲಿ ಮಳೆ ಶುರು ಆಗಿತ್ತು. ಮಳೆ ನೋಡ್ತಾ ಮಧ್ಯಾಹ್ನದ ಟೈಮ್ ಆಯಿತು. ಅಡುಗೆ ಮಾಡಬೇಕಾಗಿತ್ತು. ಸೊಪ್ಪು ತಂದಿದ್ದರು ನಮ್ಮ ಮನೆಯವರು. ಸೊ ಅದರಲ್ಲಿ ಇವತ್ತು ದಂಟಿನ ಸೊಪ್ಪಲ್ಲಿ ಬಸ್ಸಾರು ಮಾಡೋಣ ಅಂತ ಹೇಳಿ ಬಸ್ಸಾರಿಗೆಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಬಸ್ಸಾರು ಮಾಡ್ತಾರೆ, ಆದರೆ ನಾವೇ ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಏನಿಲ್ಲ, ಸಿಂಪಲ್ಲಾಗಿ ತೊಗರಿಬೇಳೆ ಮತ್ತು ಹೆಸ್ರು ಕಾಳು ಎರಡೂ ಒಂದು ವಿಜಿಲ್ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಅದು ಮುಚ್ಚಳ ತೆಗ್ದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ, ಸೊಪ್ಪನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಬೇಕು. ಕುಕ್ಕರ್ ಮುಚ್ಚಬಾರ್ದು, ಹಾಗೆ ಬೇಯಿಸ್ಕೊಂಡು ಅದು ಬೇಯೋಷ್ಟರಲ್ಲಿ ನಾನು ಸೈಡಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಅಷ್ಟರಲ್ಲಿ ಸೊಪ್ಪು ಬೆಂದಿತ್ತು. ನೀಟಾಗಿ ಫ್ರೈ ಮಾಡಿಕೊಂಡು ಸೊಪ್ಪೆಲ್ಲ ಬಸ್ಕೋಬೇಕು. ನೀಟಾಗಿ ಬಸ್ಕೊಂಡು ಅಷ್ಟೆಲ್ಲ ರುಬ್ಬಕ್ಕೆ ಸ್ವಲ್ಪ ಸೊಪ್ಪು ಬೇಕು. ಅದು ಆರೋಷ್ಟರಲ್ಲಿ ನಾವು ಸೈಡಲ್ಲಿ ಸೊಪ್ಪಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಏನಿಲ್ಲ, ಸಿಂಪಲ್ಲಾಗಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕಟ್ ಮಾಡಿರೋ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ ಸಾಕು. ಬೇಕು ಅಂದರೆ ನೀವು ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಳ್ಳಿ ಜಜ್ಜಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಸೊಪ್ಪು ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಏನಾದರೂ ಕಡಿಮೆ ಆಗಿದ್ದರೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕು. ಫುಲ್ಲು ನೀರೆಲ್ಲ ಫುಲ್ ಇಂಬ್ರೋಗೋವರೆಗೂ ನೀಟಾಗಿ ಹುರ್ಕೋಬೇಕು. ಹಾಗೆ ಟೇಸ್ಟ್ ಚೆನ್ನಾಗಿರೋದು. ಸಿಂಪಲ್ಲಾಗಿ ರೆಡಿ ಮಾಡ್ಕೋಬೋದು. ನಾನು ಸೈಡಲ್ಲಿ ಸೊಪ್ಪನ್ನ ಆರೋಕ್ಕೂ ಇಟ್ಟಿದ್ದೀನಿ, ಯಾಕಂದರೆ ಮಸಾಲೆ ರುಬ್ಬೋಕ್ಕೆ ಸೊಪ್ಪು ಬೇಕು. ಈ ಬಸ್ಸಾರಿಗೆ ಸೊಪ್ಪನ್ನ ಹಾಕ್ಕೊಂಡು ರುಬ್ಬಿ ಮಾಡಬೇಕು, ಅದೇ ಟೇಸ್ಟು. ಮಸಾಲೆಗೆ ಏನಿಲ್ಲ, ನಾವು ಆಗಲೇ ಫ್ರೈ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ, ಮೇಯ್ನಾಗಿ ಹಾಕ್ಬೇಕಾಗಿರೋದೇ ಬೆಳ್ಳುಳ್ಳಿ, ಜೀರಿಗೆ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕಿ ನಾವು ಆಗಲೇ ಆರಕ್ಕೆ ಇಟ್ಟಿರೋ ಸೊಪ್ಪನ್ನೆಲ್ಲ ಹಾಕಿ ನೀಟಾಗಿ ರುಬ್ಕೋಬೇಕು. ನಿಮ್ಗೆ ಸಾರು ಹೆಂಗೆ ಬೇಕೋ ಹಂಗೆ ರುಬ್ಕೋಬೋದು. ತರಿ ತರಿಯಾಗಿದ್ದರೂ ಟೇಸ್ಟ್ ಚೆನ್ನಾಗಿರುತ್ತೆ, ಫುಲ್ ನುಣ್ಣಗೆ ರುಬ್ಬಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ರುಬ್ಕೊಳ್ಳಿ ನೀಟಾಗಿ.
ರುಬ್ಕೊಂಡು ಕುದಿಯೋಕೆ ಇಡಬೇಕು. ಅದಕ್ಕೆ ಯಾವುದೇ ರೀತಿ ಸಾಂಬಾರಿಗೆ ಒಗ್ಗರಣೆ ಹಾಕೋ ಹಾಗಿಲ್ಲ. ಉಪ್ಪು ಆ್ಯಡ್ ಮಾಡಿಕೊಂಡು, ನೀರು ಉಪ್ಪು ಆ್ಯಡ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಸೊಪ್ಪು ಬೇಯಿಸ್ದಾಗ ನೀರಿರುತ್ತಲ್ಲ, ಅದನ್ನು ಆ್ಯಡ್ ಮಾಡಿಕೊಂಡು ಒಂದು ಕುದಿ ಕೂಗಿಸಿದ್ರೆ ಬಸ್ಸಾರು ರೆಡಿ ಆಗಿಬಿಡುತ್ತೆ ಸಿಂಪಲ್ಲಾಗಿ. ಅಷ್ಟರಲ್ಲಿ ಊಟದ ಟೈಮ್ ಆಯಿತು. ಮುದ್ದೆ ಮಾಡಿದ್ದೆ ಇವತ್ತು. ಊಟಕ್ಕೆಲ್ಲ ತಿಂದು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಗೆಲ್ಲುತ್ತೇನೆ ಎಂದು ಬಂದವನು ಸೋಲುವುದಕ್ಕೆ ಸಿದ್ಧನಿರಬೇಕು.